ಇವತ್ತು ಈ ವಿಡಿಯೋದಲ್ಲಿ ತುಂಬಾ ಸರಳವಾಗಿ ಗೋಧಿ ಹಿಟ್ಟಿನಲ್ಲಿ tandoori roti ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಭಾಳಷ್ಟು ಜನರಿಗೆ ಮೈದಾ ಅಂದರೆ ಇಷ್ಟ ಆಗೋದಿಲ್ಲ, ಹೀಗಾಗಿ ನಾನಿವತ್ತು ಟೋಟಲಿ ಗೋಧಿ ಹಿಟ್ಟೇ ಬಳಸ್ತಿದ್ದೀನಿ ರೊಟ್ಟಿ ಮಾಡೋದಕ್ಕೆ. ಇದರಲ್ಲಿ ಕೂಡ ಪರ್ಫೆಕ್ಟಾಗಿ ಮಾಡ್ಕೋಬೋದು ಅಷ್ಟೇ, ಎಲ್ಲ ಸಾಮಗ್ರಿನ ಮಿಸ್ ಮಾಡದೆ ಹಾಕಬೇಕಾಗುತ್ತೆ. ಸೊ ಬನ್ನಿ ಇವಾಗ ಯಾವ ರೀತಿ ಮಾಡೋದಂತ ನೋಡೋಣ. ನೋಡಿ, ಈ ಗೋಧಿ ಹಿಟ್ಟಿನ tandoori roti ಮಾಡೋದಕ್ಕೆ ನಾನಿಲ್ಲಿ ಮೆಜರ್ಮೆಂಟ್ ಕಪ್ ತೊಗೊಂಡಿದ್ದೀನಿ. ಅದರಲ್ಲೇ ಒಂದು 2.5 ಕಪ್ ಆಗುವಷ್ಟು ಗೋಧಿ ಹಿಟ್ಟು ಹಾಕ್ಕೊತಿದ್ದೀನಿ. ಈ ಗೋಧಿ ಹಿಟ್ಟು ನಾನು ಮೊದಲೇ ಸೋಸ್ಕೊಂಡು ಇಟ್ಕೊಂಡಿನಿ, ಸೋಸ್ಕೊಂಡೇ ತೊಗೊಳ್ಳಿ ನೀವು ಕೂಡ ಅಷ್ಟೇ. ಓಕೆ, ಇವಾಗ 2.5 ಕಪ್ ಆಗುವಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡಿನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಮತ್ತು 1 ಚಮಚ ಆಗುವಷ್ಟು ಬೇಕಿಂಗ್ ಪೌಡರ್ ಹಾಕ್ಕೊತಿದ್ದೀನಿ. ಇದು ಹಾಕಲಿಲ್ಲ ಅಂದರೆ tandoori roti ಬರೋದಿಲ್ಲ. ಬೇಕಿಂಗ್ ಪೌಡರ್ 1 ಚಮಚ ಮತ್ತು 1 ಚಮಚ ಆಗುವಷ್ಟು ಸಕ್ಕರೆ ಹಾಕ್ಕೊತಿದ್ದೀನಿ. ಮತ್ತು ಒಂದು ಪಾವು ಚಮಚ ಆಗುವಷ್ಟು ಅಡುಗೆ ಸೋಡಾ ಹಾಕ್ಕೊತಿದ್ದೀನಿ. ಮತ್ತು ಒಂದು 2 ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ಇವಾಗ ಯಾವ ಕಪ್ಪಿಲಿ ನಾನು ಹಿಟ್ಟು ತೊಗೊಂಡಿದ್ದೀನಲ್ಲ ಅದೇ ಕಪ್ಪಿಲಿ ಅರ್ಧ ಕಪ್ ಆಗುವಷ್ಟು ಮೊಸರನ್ನ ಹಾಕ್ಕೊತಿದ್ದೀನಿ. ಇವಾಗ ಇದರಲ್ಲಿ ಎಲ್ಲ ಸಾಮಗ್ರಿ ಹೆಚ್ಚು ಕಮ್ಮಿ ಮಾಡಬಾರ್ದು ಮತ್ತು ಮಿಸ್ ಮಾಡದೆ ಹಾಕಬೇಕು ಎಲ್ಲ ಸಾಮಗ್ರಿ. tandoori roti ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ಉಗುರು ಬೆಚ್ಚಗಿನ ನೀರಿನಲ್ಲಿ ನಾನಿದು ಹಿಟ್ಟನ್ನ ನಾದ್ಕೊತಿದ್ದೀನಿ. ನೀವು ಯಾವ ರೀತಿ ಚಪಾತಿ ಹಿಟ್ಟು ನಾದ್ಕೊತೀರಿ ನೋಡಿ, ಅದೇ ರೀತಿ ನಾದ್ಕೊಳ್ಳಿ. ಓಕೆ, ಹಿಟ್ಟು ನಾದ್ಕೊಂಡಾಗಿದೆ. ಇವಾಗ ಮತ್ತೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಸಾಫ್ಟಾಗಿ ಮಾಡ್ಕೊತಿದ್ದೀನಿ ಹಿಟ್ಟ. ಮತ್ತು tandoori roti ಮಾಡೋದು ದೊಡ್ಡ ಕೆಲಸನೇ ಅಲ್ಲ, ಎಲ್ಲ ಸಾಮಗ್ರಿ ಮಿಸ್ ಮಾಡದೆ ಹಾಕಬೇಕು ಮತ್ತು ಅಂಜಾದ ಮೇಲೆ ಹಾಕ್ಬಾರ್ದು ಅಷ್ಟೇ ಇದರಲ್ಲಿ. ಓಕೆ, ಇವಾಗ ಒಂದು ಸ್ವಲ್ಪನೇ ನಾನು ಎಣ್ಣೆ ಹಚ್ಚಿದ್ದೀನಿ. ಎಣ್ಣೆ ಹಚ್ಚಿ ಇವಾಗ ಇದಕ್ಕೆ ಒಂದು 2 ತಾಸು ಆಗೋ ತನಕ ಬೆಚ್ಚಗಿನ ಸ್ಥಳದಲ್ಲಿ ಇಡ್ತಿದ್ದೀನಿ. ಅಂದರೆ ಬೆಚ್ಚಗಿನ ಜಾಗದಲ್ಲಿ ಇದನ್ನು ಎತ್ತಿಟ್ಕೊತಿದ್ದೀನಿ. ಮೇಲೆ ಒಂದು ಸ್ವಲ್ಪನೇ ಮತ್ತೆ ಎಣ್ಣೆ ಹಚ್ಚಿದ್ದೀನಿ. ಈ ರೀತಿ ಪ್ಲೇಟ ಸರಿಯಾಗಿ ಮುಚ್ಚಿ ಹವಾ ಹತ್ತಬಾರ್ದು ಅದಕ್ಕೆ ಹಿಟ್ಟಿಗೆ, ಆ ರೀತಿ ಎತ್ತಿಡಬೇಕಾಗುತ್ತೆ. ಮತ್ತು ಮೇಲೆ ಈ ರೀತಿ ಒಂದು ಬಟ್ಟೆ ಹಾಕ್ತಿದ್ದೀನಿ, ಅಂದರೆ ಗರಂ ಇರುತ್ತೆ. ಈ ರೀತಿ ಗರಂ ಇದ್ದರೆ ಹಿಟ್ಟು ಸರಿಯಾಗಿ ಹುದುಗಿ ಬರುತ್ತೆ. ಓಕೆ, ನೋಡಿ ಒಂದು 2 ತಾಸು ಆದಮೇಲೆ ನಾನು ಹಿಟ್ಟನ್ನ ತೆಗೆದು ತೋರ್ಸೋಗುತ್ತೀನಿ ಯಾವ ರೀತಿ ಬಂದಿದೆ ಅಂತೇಳಿ. ಹಿಟ್ಟು ಇವಾಗ ತಯಾರಾಗಿದೆ. ಎಷ್ಟು ಉಬ್ಬಿದೆ ನೋಡಿ, ಈ ರೀತಿ ಉಬ್ಬುತ್ತೆ ಅದು ಒಂದು 2 ತಾಸು ಬಿಟ್ಟ ಮೇಲೆ. ಮತ್ತೆ ಒಂದು ಸ್ವಲ್ಪನೇ ಇದಕ್ಕೆ ಸಾಫ್ಟಾಗಿ ಮಾಡ್ಕೊತಿದ್ದೀನಿ. ಅಂದರೆ ಒಳಗಡೆ ಹವಾ ತುಂಬಿಕೊಂಡಿರುತ್ತೆ, ಅದನ್ನು ತಕ್ಕೊತಿದ್ದೀನಿ. ಇವಾಗ ನಾನಿಲ್ಲಿ ಚಪಾತಿ ಹಿಟ್ಟು ಹಿಡಿತೀವಲ್ಲ ಅದಕ್ಕಿಂತ ಒಂದು ಸ್ವಲ್ಪ ಕಮ್ಮಿ ಹಿಡ್ಕೊತಿದ್ದೀನಿ. ಅಂದರೆ ಒಂದು ಚಪಾತಿಯಲ್ಲಿ ಒಂದು 2 ತಂದೂರಿ ಆಗುತ್ತೆ ಇದು. ಓಕೆ, ನಾನಿಲ್ಲಿ ಹಚ್ಚೋಕೆ ಗೋಧಿ ಹಿಟ್ಟೇ ತೊಗೊಂಡಿದ್ದೀನಿ. ಮತ್ತು ಜಾಸ್ತಿ ಗೋಧಿ ಹಿಟ್ಟು ಹಚ್ಚಬಾರ್ದು ಇಲ್ಲಿ ಲಟ್ಟಿಸುವಾಗ, ಎಷ್ಟು ಅವಶ್ಯಕತೆ ಇದೆ ನೋಡಿ ಅಷ್ಟೇ ಹಚ್ಚಿ ಇಲ್ಲಿ ಗೋಧಿ ಹಿಟ್ಟು. ಇವಾಗ ಇದನ್ನು ನಾನು ಲಟ್ಟಿಸ್ಕೊತಿದ್ದೀನಿ. ಮತ್ತು ಜಾಸ್ತಿ ತೆಳ್ಳು ಕೂಡ ಲಟ್ಟಿಸ್ಬಾರ್ದು, ಒಂದು ಸ್ವಲ್ಪ ದಪ್ಪನೇ ಲಟ್ಟಿಸ್ಕೊಳ್ಳಿ. ಓಕೆ, ಇವಾಗ ಇಲ್ಲಿ ನಾನು ನೀರು ತೊಗೊಂಡಿದ್ದೀನಿ. ನೀರನ್ನ ಈ ರೀತಿ ಹಚ್ತಿದ್ದೀನಿ. ಜಾಸ್ತಿನೇ ಹಚ್ಚಿ ನೀರು ಒಂದು ಸ್ವಲ್ಪ. ಇವಾಗ ಹಂಚು ಕೂಡ ಗರಂ ಆಗಿದೆ, ಮೀಡಿಯಮ್ ಇದೆ ಇರಲಿ ಹಂಚ. ಇವಾಗ ತಂದೂರಿ ಹಾಕಿದ ಮೇಲೆ ನೋಡಿ, ನಾ ಕೈಲಿಂದ ಯಾವ ರೀತಿ ಒತ್ತಿದ್ದೀನಲ್ಲ ಆ ರೀತಿ ಒಂದು ಸ್ವಲ್ಪ ಒತ್ತಬೇಕಾಗುತ್ತೆ, ಮೆತ್ಕೊಳ್ಳುತ್ತೆ ಅದು.
ಇವಾಗ ನೀರು ಹಚ್ಚಿ ಮೈ ಹಂಚಿನಲ್ಲಿ ಕೆಳಗಡೆ ಆಗಬೇಕು. ನೋಡಿ, ಒತ್ತಿದ್ರೆ ಈ ರೀತಿ ಬಬಲ್ಸ್ ಬರುತ್ತೆ. ಸೊ 1 ನಿಮಿಷ ಆಗೋ ತನಕ ನಾನು ಬಿಟ್ಟಿದ್ದೆ. ಇವಾಗ ಇದನ್ನು ಉಲ್ಟಾ ಹಿಡ್ದು ಬೇಯಿಸ್ತಿದ್ದೀನಿ ಹಂಚೆ. ಓಕೆ ನೋಡಿ, ನಮ್ಮ tandoori roti ತಯಾರಾಗಿದೆ. ಸೇಮ್ ಯಾವ ರೀತಿ ಹೋಟೆಲಲ್ಲಿ ತಿಂತೀರಿ ನೋಡಿರಿ, ಅದೇ ರೀತಿ ಬಂದಿರುತ್ತೆ. ನೋಡ್ತಿರ್ಬೋದು ಎಷ್ಟು ಸರಿಯಾಗಿ ಬಂದಿದೆ ನೋಡಿ. ಇದೇನು ಮಾಡೋದೇನು ದೊಡ್ಡ ಕೆಲಸನೇ ಅಲ್ಲ. ಜಸ್ಟ್ ನೀವು ಇದರಲ್ಲಿ ಎಲ್ಲ ಸಾಮಗ್ರಿನ ಮಿಸ್ ಮಾಡದೆ ಹಾಕಬೇಕು ಮತ್ತು ಹೆಚ್ಚ ಕಮ್ಮ ಮಾಡಬಾರ್ದು ಇದರಲ್ಲಿ ಸಾಮಗ್ರಿ. ಹೀಗಾಗಿ ಅಳತೆ ಪ್ರಮಾಣದಲ್ಲಿ ಎಲ್ಲ ಸಾಮಗ್ರಿನ ಹಾಕ್ಕೊಂಡು ಈ tandoori roti ಮಾಡ್ಕೋಬೋದು. ಓಕೆ ನೋಡಿ, ಇನ್ನೊಂದು ಕೂಡ ಅಷ್ಟೇ, ನೀರು ಹಚ್ಚಿ ಮೈ ಹಂಚಿನಲ್ಲಿ ಕೆಳಗಡೆ ಇರಲಿ. ವಾವ್, ಇದು ಕೂಡ ಸೇಮ್ ತಂದೂರಿ ಯಾವ ರೀತಿ ಹೋಟೆಲಲ್ಲಿ ತಿಂತಿರಲ್ಲ ಅದೇ ರೀತಿಯಾಗಿ ಬಂದಿದೆ. ಓಕೆ ನೋಡಿ, ನಮ್ಮ ರುಚಿಯಾಗಿರುವಂತಹ ಗೋಧಿ ಹಿಟ್ಟಿನ tandoori roti ತಯಾರಾಗಿದೆ. ಫ್ರೆಂಡ್ಸ್, ನಿಮಗೆ ಏನಾದರೂ ಕನ್ಫ್ಯೂಷನ್ ಇತ್ತಂದರೆ ನೀವು ಕಾಮೆಂಟ್ ಮಾಡಿ ಕೇಳ್ಬೋದು. ಮತ್ತು ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಖಂಡಿತ ನೀವು ಕೂಡ ಒಂದು ಸ್ವಲ್ಪ ಈ ಗೋಧಿ ಹಿಟ್ಟಿನ tandoori roti ಮನೆಯಲ್ಲೇ ಮಾಡಿ ನೋಡಿ. ತುಂಬಾ ಸರಿಯಾಗಿ ಬಂದಿದೆ, ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ. ಸೊ ಏನೂ ಕನ್ಫ್ಯೂಷನ್ ಇಲ್ಲ ಅಂತ ಅನ್ಕೋತೀನಿ. Thank you so much ಎಲ್ರಿಗೂ.